ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಚಿಂತಾಮಣಿ ಮಾಜಿ ಸಚಿವ ಎ ಚೌಡರೆಡ್ಡಿ ಅಭಿಮಾನಿಗಳ ಬಳಗ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಫೆಬ್ರವರಿ ಇಪ್ಪತ್ತೊಂದರಂದು ನಗರದ ಕಿಶೋರ ವಿದ್ಯಾಭವನದಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಮುಖಂಡ ಡಾಕ್ಟರ್ ಬಾಲಾಜಿ ತಿಳಿಸಿದರು. ನಗರದಲ್ಲಿ ಗುರುವಾರ ನಡೆದ ಶಿಬಿರದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಫೆಬ್ರವರಿ ಇಪ್ಪತ್ತೊಂದು ಚೌಡರೆಡ್ಡಿಯ ಎಂಬತ್ತೆಂಟನೇ ಜನ್ಮದಿನಾಚರಣೆಯ ಅಂಗವಾಗಿ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೂ ಶಿಬಿರ ನಡೆಯಲಿದೆ. ರಾಷ್ಟ್ರಮಟ್ಟದಲ್ಲಿ ದಾಖಲೆಯಾಗುವಂತೆ ಹೆಚ್ಚಿನ ರಕ್ತವನ್ನು ಸಂಗ್ರಹಿಸಲು ಚಿಂತನೆ ನಡೆಸಲಾಗಿದೆ. ವಿವಿಧ ಸಂಘ ಸಂಸ್ಥೆಗಳು ಹಾಗೂ ತಾಲ್ಲೂಕಿನ ಪ್ರತಿಯೊಂದು ಗ್ರಾಮದಿಂದಲೂ ಸ್ವಯಂ ಸೇವಕರನ್ನು ನೇಮಕ ಮಾಡಲಾಗಿದೆ. ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವವರ ಪಟ್ಟಿಯನ್ನು ತಯಾರಿಸಲಾಗುತ್ತದೆ ಎಂದು ತಿಳಿಸಿದರು. ಚಿಂತಾಮಣಿ ಕ್ಷೇತ್ರದಲ್ಲಿ ಹಾಗೂ ಅವಿಭಜಿತ ಕೋಲಾರ ಜಿಲ್ಲೆಯ ಪ್ರಗತಿಗಾಗಿ ಎಂಸಿ ಆಂಜನೇಯರೆಡ್ಡಿ ಮತ್ತು ಚೌಡರೆಡ್ಡಿ ಶ್ರಮಿಸಿದ್ದಾರೆ. ಕಳೆದ ಒಂಬತ್ತು ದಶಕಗಳಿಂದ ರಾಜಕೀಯ, ಶೈಕ್ಷಣಿಕ, ಆಧ್ಯಾತ್ಮಿಕ ಹಾಗೂ ಜನಪರ ಹೋರಾಟಗಳ ಮೂಲಕ ಶ್ರಮಿಸಿದ್ದಾರೆ. ಚೌಡರೆಡ್ಡಿ ರಾಜ್ಯದ ನಗರಾಭಿವೃದ್ಧಿ, ಗೃಹ, ಸಣ್ಣ ಕೈಗಾರಿಕೆಗಳ ಸಚಿವರಾಗಿ ರಾಜ್ಯಕ್ಕೂ ವಿಶೇಷ ಕೊಡುಗೆ ನೀಡಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನು ಸಾರ್ಥಕವಾದ ರೀತಿಯಲ್ಲಿ ಆಚರಿಸಬೇಕು ಎಂದು ಅವರ ಅಭಿಮಾನಿಗಳು ನಿರ್ಧರಿಸಿದ್ದಾರೆ ಎಂದು ತಿಳಿಸಿದರು. ರಕ್ತದಾನ ಶಿಬಿರವನ್ನು ಬಹಳ ವ್ಯವಸ್ಥಿತವಾಗಿ, ಶಿಸ್ತುಬದ್ಧವಾಗಿ ಆಯೋಜಿಸಲಾಗುವುದು. ಸ್ವಯಂ ಸೇವಕರು ಮೊದಲೇ ರಕ್ತದಾನಿಗಳ ಪಟ್ಟಿ ತಯಾರಿಸುತ್ತಾರೆ. ಅವರಿಗೆ ವೈದ್ಯಕೀಯ ಪರೀಕ್ಷೆ ನಡೆಸಿ ಅರ್ಹತೆ ಪಡೆದವರಿಂದ ಮಾತ್ರ ರಕ್ತವನ್ನು ಪಡೆಯಲಾಗುವುದು. ಆ ದಿನ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗುವುದು ಎಂದರು. ಈ ವೇಳೆ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಚೌಡರೆಡ್ಡಿ ಅಭಿಮಾನಿಗಳು ಭಾಗವಹಿಸಿದ್ದರು.
ಸೇರಿರುವಂತ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಮತ್ತು ಚೌಡರೆಡ್ಡಿ ಕುಟುಂಬದ ಅಭಿಮಾನಿಗಳೇ, ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರದಿಂದ ಬಂದಿರುವಂತ ಮಾಧ್ಯಮ ಮಿತ್ರರೇ, ಸುಮಾರು ಒಂದು ಎರಡು ಮೂರು ವಾರ ಹಿಂದೆ ನಮ್ಮ ಜಯರಾಮ್ ಸರ್ ಅವರು ಸುಧಾಕರ್ ಅವರು ಭೇಟಿ ಮಾಡಿದಾಗ, ಸರ್ ನೀವೊಂದು ರಕ್ತದಾನ ಶಿಬಿರವನ್ನು ಮಾಡಬೇಕು ಅಂತ ಒಂದು ಆಲೋಚನೆ ಅವರು ಮಾಡಿಕೊಂಡ್ರು. ಸುಧಾಕರ್ ಅವರು ನನಗೆ ಅದು ಗಮನಕ್ಕೆ ತಂದಾಗ ನಾನು ಸ್ವಲ್ಪ ಇಂಟರ್ನೆಟ್ ಅಲ್ಲೆಲ್ಲ ಚೆಕ್ ಮಾಡಿದ್ರೆ ಹನ್ನೆರಡು ಗಂಟೆಗಳ ಕಾಲಾವಧಿಯಲ್ಲಿ ಅತಿ ಹೆಚ್ಚಿನ ರಕ್ತದಾನ ಶಿಬಿರ ನಡೆಸಿರೋದು ಮಿಷನ್ ಸರಸ್ವತ್ ಸೇವಾ ಫೌಂಡೇಶನ್ ಡೆಲ್ಲಿಯಲ್ಲಿ. ಅಲ್ಲಿ ಅವರು ಎರಡು ಸಾವಿರದ ಒಂಬೈನೂರ ಅರವತ್ತೆರಡು ಯೂನಿಟ್ ಕಲೆಕ್ಟ್ ಮಾಡಿದ್ದಾರೆ. ಅದನ್ನ ನೋಡಿದಾಗ ನನಗೆ ಅನ್ಸಿದ್ ಒಂದೇ, ಸುಮಾರು ಒಂಬತ್ತು ದಶಕಗಳಿಂದ ನಮ್ಮ ಕುಟುಂಬದ ಸದಸ್ಯರಾಗಿರುವಂತ ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮೆಲ್ಲರೂ ಕಾರ್ಯಕರ್ತರು ಸಹಕಾರದಿಂದ ನಾವು ಈ ಒಂದು ನಂಬರ್ ಆಫ್ ಯೂನಿಟ್ಸ್ ರೆಕಾರ್ಡ್ ಏನಿದೆಯೋ ಅದನ್ನ ಈಸಿಯಾಗಿ ಬ್ರೇಕ್ ಮಾಡಿ ಚಿಂತಾಮಣಿನೇ ಒಂದು ಹೊಸ ರೆಕಾರ್ಡ್ ಸೃಷ್ಟಿ ಮಾಡಬಹುದು ಅಂತ ನನ್ನ ಮನಸ್ಸಿಗೆ ಬಂತು. ತದನಂತರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಾನು ರಿಜಿಸ್ಟರ್ ಮಾಡಿಸಿ ಸುಮಾರು ಒಂದು ವಾರದ ಮುಂಚಿತವಾಗಿ ನಮ್ಮ ಕೆಲವು ಹಿರಿಯ ಮುಖಂಡರನ್ನೆಲ್ಲ ಇಲ್ಲೇ ಕರೆಸಿ ಮಾತಾಡಿದಾಗ ಎಲ್ಲರೂ ತುಂಬಾ ಉತ್ಸಾಹದಿಂದ ದೇಶದ ಮತ್ತು ಈ ರಾಷ್ಟ್ರದ ಇತಿಹಾಸ ಪುಟಗಳಲ್ಲಿ ಚಿಂತಾಮಣಿ ಹೆಸರು ಶಾಶ್ವತವಾಗಿ ಉಳಿಯಬೇಕು ಅಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು, ನೀವು ಮುಂದೆ ನಡೀರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ತುಂಬಾ ಒಂದು ಉತ್ಸಾಹದಿಂದ ನನಗೆ ಅವರೆಲ್ಲ ಸಹಕಾರವನ್ನು ವ್ಯಕ್ತಪಡಿಸಿದರು. ಆ ನಿಟ್ಟಿನಲ್ಲಿ ನಾವು ರೆಡ್ ಕ್ರಾಸ್ ಸಂಸ್ಥೆ ಬೆಂಗಳೂರು ಮತ್ತೆ ಈ ಒಂದು ಆಲೋಚನೆಗೆ ಬೀಜ ಬಿತ್ತಿದ ಜಯರಾಮ್ ಅವರು ಎಲ್ಲರ ಜೊತೆ ಮಾತಾಡಿ ಈ ಒಂದು ರಕ್ತದಾನ ಶಿಬಿರದ ಬಗ್ಗೆ ನಾವು ಎಲ್ಲ ಕಾರ್ಯಾಚರಣೆ ಶುರು ಮಾಡಿದ್ವಿ. ಇದರಲ್ಲಿ ಮೊದಲನೇದಾಗಿ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಸಾವಿರದ ಒಂಬೈನೂರ ಮೂವತ್ತೇಳರಂದು ಜನಿಸಿದ ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರ ಎಂಬತ್ತೆಂಟನೇ ಹುಟ್ಟುಹಬ್ಬ. ಇಷ್ಟೆಲ್ಲ ನಿಸ್ವಾರ್ಥವಾಗಿ ರಾಜಕೀಯವನ್ನು ನಡೆಸ್ಕೊಂಡು ಬಂದು ಬಂದಿರುವಂತ ವ್ಯಕ್ತಿ ಅವರ ಒಂದು ಜನ್ಮದಿನದಂದು ಇಂಥ ಒಂದು ಮಹಾನ್ ಕಾರ್ಯ ಮಾಡಬೇಕು, ಇಡೀ ದೇಶದಲ್ಲೇ ಒಂದು ರೆಕಾರ್ಡ್ ಸೃಷ್ಟಿ ಮಾಡಿಸಬೇಕು ಅಂತ ಆಲೋಚನೆಯಿಂದ ಫೆಬ್ರವರಿ ಇಪ್ಪತ್ತೊಂದು ಶುಕ್ರವಾರದಂದು ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಕಿಶೋರ್ ವಿದ್ಯಾಭವನ ಕಾಂಪೌಂಡ್ ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ನಾವು ಮೂರು ಸಾವಿರ ಯೂನಿಟ್ಗಿನ ಅತಿ ಹೆಚ್ಚು ಡೋನರ್ಸ್ ಡೊನೇಷನ್ ಮಾಡಿ ಒಂದು ರಾಷ್ಟ್ರ ದಾಖಲೆ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ.
ಅದೇ ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಸ್ವತಂತ್ರ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಮುನ್ಸಿಪಾಲ್ಟಿಗೆ ತಾವು ರಾಜಕೀಯ ಪಾದಾರ್ಪಣೆ ಮಾಡಿ ಅಧಿಕಾರದ ಒಂದು ಸ್ಥಾನ ಗ್ರಹಿಸಿದ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಸಾವಿರದ ಒಂಬೈನೂರ ಮೂವತ್ತೈದು. ಸೊ ಅಂದ್ರೆ ಇವತ್ತಿಗೆ ಒಂಬತ್ತು ವರ್ಷಗಳ ಹಿಂದೆ ಶುರುವಾದ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದ ಪ್ರತಿಯೊಬ್ಬರು ನಾಗರಿಕರು ಅಂದಿನಿಂದ ಇಂದುವರೆಗೂ ನಮ್ಮ ಜೊತೆಯಲ್ಲಿ ತುಂಬಾ ಶಕ್ತಿಯುತವಾಗಿ ನಮ್ಮ ಶಕ್ತಿ ತುಂಬುತ್ತಾ ಒಂದು ಆನೆ ಬಲವನ್ನು ಕೊಡುತ್ತಾ ರಾಜಕೀಯವನ್ನು ನಡೆಸ್ಕೊಂಡು ಬರ್ತಾ ಇದೆ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವತ್ತೂ ಚಿಂತಾಮಣಿಯಲ್ಲಿ ರಾಜಕೀಯ ಸುಲಭವಾಗಿರಲಿಲ್ಲ, ತುಂಬಾ ಗಲಾಟೆ ಆಗ್ತಾ ಇತ್ತು. ಸಾವಿರಾರು ನಮ್ಮ ಕುಟುಂಬದ ಅಭಿಮಾನಿಗಳು ಅವರು ಒಂದು ರಕ್ತ ಚೆಲ್ಲಿಸಿ, ಅವರು ಒಂದು ಬೆವರು ಚೆಲ್ಲಿಸಿ ಈ ಒಂದು ಅಭಿಮಾನಿಗಳ ಒಂದು ಸಂಘವನ್ನು ನಿರ್ಮಿಸಿದ್ದಾರೆ. ಇದೊಂದು ದೊಡ್ಡ ಕುಟುಂಬ ಇದು. ಆಂಜನೇಯ ರೆಡ್ಡಿ ಅವರ ಕುಟುಂಬ ಅಂದ್ರೆ ಕೇವಲ ಅವ್ರ ಪುತ್ರ ಚೌಡರೆಡ್ಡಿ ಹಾಗೆ ಚೌಡರೆಡ್ಡಿ ಅವ್ರ ಮಕ್ಕಳು ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿರೋ ಪ್ರತಿ ಒಂದು ಮನೆ ಮಕ್ಕಳು, ಆ ಮನೆಯಲ್ಲಿರೋ ತಂದೆ ತಾತಂದ್ರು ಎಲ್ಲರೂ ಆಂಜನೇಯ ರೆಡ್ಡಿ ಕುಟುಂಬಕ್ಕೆ ಸೇರಿದವರು. ಆ ರೀತಿ ನಾವು ರಾಜಕೀಯ ನಡೆಸ್ಕೊಂಡು ಬರ್ತಾ ಇರೋದ್ರಿಂದಾನೇ ಸುಮಾರು ಒಂಬತ್ತು ದಶಕಗಳ ಕಾಲ ಒಂದೇ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋ ಅವಕಾಶ ಸಿಕ್ಕಿದೆ. ಸ್ವತಂತ್ರ ಬಂದ ನಂತರ ಮೊದಲನೇ ಚುನಾವಣೆಯಿಂದ ಹಿಡಿದು ಮೊನ್ನೆ ನಡೆದ ಇಪ್ಪತ್ತ್ ಮೂರನೇ ಟ್ವೆಂಟಿ ಟ್ವೆಂಟಿ ತ್ರೀ ನಡೆದ ಚುನಾವಣೆವರೆಗೂ ಪ್ರತಿಯೊಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಕರ್ನಾಟಕದ ಇತಿಹಾಸದಲ್ಲಿ ಈಗ ಹದಿನೇಳು ಎಲೆಕ್ಷನ್ ನಡೆದಿದೆ, ಅಸೆಂಬ್ಲಿ ಎಲೆಕ್ಷನ್. ಹದಿನೇಳು ಎಲೆಕ್ಷನ್ ಅಲ್ಲಿ ಆರು ಎಲೆಕ್ಷನ್ ನಾವು ಸೋತಿದ್ದೀವಿ, ಹನ್ನೊಂದು ಎಲೆಕ್ಷನ್ ಗೆದ್ದಿದ್ದೀವಿ. ಎಲೆಕ್ಷನ್ ಅಲ್ಲಿ ಎರಡು ಎಲೆಕ್ಷನ್ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಸೋತರು, ಎರಡು ಎಲೆಕ್ಷನ್ ನಮ್ಮ ಪೂಜ್ಯ ತಂದೆಯವರಾದ ಚೌಡರೆಡ್ಡಿ ಅವರು ಸೋತರು, ಇನ್ನು ಎರಡು ಎಲೆಕ್ಷನ್ ಸುಧಾಕರ್ ಅವರು ಸೋತಿದ್ದಾರೆ. ಇದು ಚರಿತ್ರೆ ಪುಟ ಪುಟಗಳನ್ನು ನೀವು ತಿರುಗಿಸಿ ನೋಡಿದ್ರೆ ಅಂದಿನಿಂದ ಇಂದಿನವರೆಗೂ ನಮ್ಮ ಕುಟುಂಬದ ಸದಸ್ಯರು ಒಂದು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಪ್ರತಿ ಸಾರಿ ನಾವು ಅಭಿವೃದ್ಧಿ ಮಾಡಿದ್ದೀವಿ, ಈ ಒಂದು ಕೆಲಸ ಮಾಡಿದ್ದೀವಿ, ನೀವು ಅದನ್ನು ನೋಡಿ ನಮ್ಗೆ ಬೆಂಬಲಿಸಿ ಅಂತ ಪ್ರತಿಯೊಂದು ಎಲೆಕ್ಷನ್ನಲ್ಲಿ ನಾವು ಅದೇ ನಮ್ಮ ಚುನಾವಣೆ ಪ್ರಚಾರ. ನೀವು ಆವಾಗಲಿಂದಲೂ ನೋಡ್ಕೊಂಡು ಬಂದ್ರೆ ಕಾರ ಯಾವ್ಯಾವ ಕಾರಣಕ್ಕೆ ನಾವು ಸೋತಿದ್ದೀವಿ ಅಂದ್ರೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಕಾರಣಕ್ಕಲ್ಲ, ಯಾವುದೋ ಒಂದು ಗಲಭೆ ಸೃಷ್ಟಿಸಿ, ಇಲ್ಲ ಅಂದ್ರೆ ಯಾವುದೋ ಆಧಾರರಹಿತ ಒಂದು ಕಾರಣಗಳಿಂದ ನಮ್ಮ ಮೇಲೆ ಒಂದು ಅಪಪ್ರಚಾರ ಮಾಡಿ ನಮ್ಮ ವಿರೋಧಿಗಳು ಜಯಗಳಿಸಿದ್ದಾರೆ ಹೊರತು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ವಿಚಾರದಲ್ಲಿ ಯಾವತ್ತೂ ಯಾರು ನಮಗೆ ಇದುವರೆಗೂ ಕೈ ತೋರಿಸಿಲ್ಲ. ಈಗ ಚುನ ಸುಧಾಕರ್ ರೆಡ್ಡಿ ಅವರು ಗೆದ್ದ ಮೇಲೆ ಕೂಡ ಸೊ ಕೇವಲ ಹದಿನೆಂಟು ತಿಂಗಳಲ್ಲಿ ಎಷ್ಟು ಕಾರ್ಯಗಳಾಗ್ತಾ ಇದೆ ಅಂತ ತಾವೆಲ್ಲರೂ ಸಾಕ್ಷಿ, ತಾವೆಲ್ಲ ನೋಡ್ತಾನೆ ಇದ್ದೀರ. ಸೊ ಈ ತರ ಒಂದು ಇತಿಹಾಸ ಇರೋ ಒಂದು ಕುಟುಂಬದಲ್ಲಿ ನಾವು ಏನಾದರೂ ಒಂದು ದಾಖಲೆ ಸೃಷ್ಟಿಸಬೇಕು, ನಾವು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ವಾಣಿಜ್ಯ ನಗರವಾದ ಚಿಂತಾಮಣಿ ಮತ್ತು ರೈತರು, ಕೂಲಿ ಕಾರ್ಮಿಕರು ಇರುವಂಥ ಚಿಂತಾಮಣಿ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋದೇ ಒಂದು ನಮ್ಮ ಆಲೋಚನೆ ಯಾವಾಗಲೂ. ಅದರ ಜೊತೆಗೆ ಸುಮಾರು ಸಮಾಜ ಸೇವಾ ಕಾರ್ಯಗಳು ಕೂಡ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ಎಲ್ಲ ಕಾರ್ಯಗಳಿಗಿನ್ನ ಅತಿ ಹೆಚ್ಚಿನ ಪವಿತ್ರವಾದ ಕಾರ್ಯ ಯಾವೊಂದು ಧನ ಆಗಲಿ ಅಹಂಕಾರ ಅವಿಲ್ಲದೆ ಇರುವಂಥ ಕಾರ್ಯ ಅಂದರೆ ರಕ್ತದಾನ. ಈ ರಕ್ತದಾನ ಶಿಬಿರದಿಂದ ಒಂದು ಯೂನಿಟ್ ಬ್ಲಡ್ ಯಾರಾದರೂ ಡೊನೇಟ್ ಮಾಡಿದ್ರೆ ಅದು ಮೂರು ಜನಕ್ಕೆ ಪ್ರಾಣ ಉಳಿಸುತ್ತೆ. ಸೊ ಎಲ್ಲ ದಾನಗಳಿಗಿನ್ನ ಅತಿ ಶ್ರೇಷ್ಠವಾದ ದಾನ ರಕ್ತದಾನ. ಆ ನಿಟ್ಟಿನಲ್ಲಿ ನಾನು ನಮ್ಮ ಎಲ್ಲರ ಕಾರ್ಯಕರ್ತರು, ನಾವು because ಈಗ ನಾವು ಏನು ಒಂದು ರಾಷ್ಟ್ರ ಮಟ್ಟದ ದಾಖಲೆ ಸೃಷ್ಟಿಸಕ್ಕೆ ಹೋಗ್ತಾ ಇದೀವೋ ಅದರಲ್ಲಿ ಟೈಮ್ ಅನ್ನೋದು ತುಂಬಾ ಮುಖ್ಯ. Because ನಮ್ಮ ಹತ್ರ ಇರೋದು ಕೇವಲ ಹನ್ನೆರಡು ಗಂಟೆಗಳ ಕಾಲಾವಕಾಶ. ಈ ರಕ್ತದಾನ ಶಿಬಿರದಲ್ಲಿ ಯಾರ್ಯಾರು ಭಾಗವಹಿಸಬಹುದು ಅನ್ನೋದನ್ನು ಕೂಡ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಕಟ್ಟುನಿಟ್ಟಾದ ಕ್ರಮಗಳಿದೆ. ಅದನ್ನ ಅದರ ಒಳಗಡೆನೆ ಯಾರು ದಾನ ಡೊನೇಷನ್ ಮಾಡಬಹುದು, ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ ಅದ್ರ ಪ್ರಕಾರ ನೋಡಿಕೊಂಡು ಅರ್ಹತೆ ಇರುವಂತ ವ್ಯಕ್ತಿಗಳು ಅವರು ಅಂದ್ರೆ ಅವರ ಆರೋಗ್ಯ, ಅರ್ಹತೆ ಅಂದ್ರೆ ಅವರ ಆರೋಗ್ಯ, ಆರೋಗ್ಯ ಸ್ಥಿತಿಗತಿನ ನೋಡಿ ರಕ್ತದಾನ ರಕ್ತವನ್ನು ಶೇಖರಣೆ ಮಾಡ್ತಾರೆ. ಶೇಖರಣೆ ಮಾಡಿದ್ಮೇಲೆ ಎಲ್ಲಾನು ಒಂದು ಕಂಟೈನರ್ ಅಲ್ಲಿ ಫ್ರೀಸರ್ ಅಲ್ಲಿ ಇಡ್ತಾರೆ.
ಇಷ್ಟು ಜನ ಇದ್ದಾರೆ ದಾನ ಮಾಡಿರೋರು. ಯಾರಾದರೂ ಹೋಗಿ ಇದು ಈ ಜಾತಿ, ಇದು ಈ ಧರ್ಮದ್ದು ಅಂತ ಹೇಳಲಿಕ್ಕೆ ಸಾಧ್ಯವಿದೆಯಾ? ಅಂದ್ರೆ ರಕ್ತದಾನದಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ ಇಲ್ಲ. ಅಲ್ಲಿರೋದೆಲ್ಲ ಒಂದೇ ಒಂದು ಮಾನವ ಧರ್ಮ. ನಾವು ಈ ಸಮಾಜಕ್ಕೋಸ್ಕರ ಮಾಡ್ತಾ ಇರೋ ಒಂದು ತ್ಯಾಗ, ನಮ್ಮ ಕೈಯಲ್ಲಿ ಆಗ್ತಾ ಇರೋ ಒಂದು ಸಹಾಯ. ಇದು ಪೂರ್ತಿ ಯಾವುದೇ ಒಂದು ದುರುದ್ದೇಶ ಇಲ್ಲದಿರ ಸಮಾಜ ಸೇವದ ಒಂದು ಹಿತದೃಷ್ಟಿ, ಸಮಾಜ ಹಿತದೃಷ್ಟಿಯಿಂದ, ಸಮಾಜ ಸೇವದ ಮನೋಭಾವದಿಂದ ಮಾಡ್ತಾ ಇರೋ ಒಂದು ಕೃತ್ಯ ಹೊರತು ಇದರಲ್ಲಿ ದಾನಿಗಳದಾಗ್ಲಿ, ಈ ಒಂದು ಕ್ಯಾಂಪ್ ಮಾಡ್ತಾ ಇರೋರ್ಗಾಗ್ಲಿ ಯಾವುದೇ ಒಂದು ಬೇರೆ ಅಜೆಂಡಾ ಆಗಲಿ, ಯಾವುದೇ ಒಂದು ಸ್ವಾರ್ಥ ಉದ್ದೇಶ ಇಲ್ಲ. ಸೊ ದಯಮಾಡಿ ನನ್ನ ಒಂದೇ ಮನವಿ ಏನಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ಕುಟುಂಬದ ಸದಸ್ಯರು ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಿಂದ ಕೂಡ ವಾಲಂಟಿಯರ್ಸ್ನ ನಿಯೋಜಿಸಿದ್ದಾರೆ. ಇದೇ ತರ ಗ್ರಾಮದಿಂದ ಪಂಚಾಯಿತಿ ಮತ್ತೆ ಹೋಬಳಿವಾರ ಎಲ್ಲ ನಮ್ಮ ಕೋಆರ್ಡಿನೇಟರ್ಸು ಮತ್ತು ಟೌನಲ್ಲಿ ಬ್ಲಾಕ್ ವೈಸ್ ಮತ್ತೆ ರೆಸಿಡೆನ್ಸ್ ಅಸೋಸಿಯೇಷನ್ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಟೌನಲ್ಲಿರುವಂಥ ವಿವಿಧ ಸಂಸ್ಥೆಗಳು, ಗ್ರಾಮ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಸಂಘ ಸಂಸ್ಥೆಗಳು, ಸಮಾಜ ವಾಲಂಟಿಯರಿ ಆರ್ಗನೈಸೇಷನ್ಸು ಎಲ್ಲರೂ ಕೈ ಜೋಡಿಸಿ ಫೆಬ್ರವರಿ ಹತ್ತನೇ ತಾರೀಕು ಒಳಗೆ ಈ ಒಂದು ಡೋನರ್ಸ್ ಯಾರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಇಚ್ಛಿಸುತ್ತಿದ್ದಾರೆ ಸ್ವಯಂ ಪ್ರೇರಿತವಾಗಿ, ಅವ್ರದ್ದು ಒಂದು ಲಿಸ್ಟನ್ನು ಕೊಡಬೇಕು. ಆ ಲಿಸ್ಟು ಬಂದ ನಂತರ ನಾವು ಅದನ್ನು ಏರಿಯಾ ವೈಸ್ ಡಿವೈಡ್ ಮಾಡಿ ಟೈಮ್ ಅಲಾಟ್ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಅವರು ಇಲ್ಲಿ ಬಂದು ಕಿಶೋರ ವಿದ್ಯಾಭವನ ಮೇನ್ ಗೇಟಲ್ಲಿ ಬಂದಾಗ ಬರೀ ರಕ್ತದಾನ ಮಾಡೋರು ಒಳಗಡೆ ಬಂದು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಆಗತ್ತೆ, ಬ್ಲಡ್ ಗ್ರೂಪಿಂಗ್ ಟೆಸ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾರೆ. ತದನಂತರ ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಯೋಗ್ಯರ ಅಂತ ವೈದ್ಯರು ಡಿಸೈಡ್ ಮಾಡ್ತಾರೆ. ಯಾರೊಬ್ಬರು ಅಲ್ಲ, ವೈದ್ಯರು ಡಿಸೈಡ್ ಮಾಡಿದ ನಂತರ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನ ಆಗ್ತಾರೆ. ಅದಂತ ತದನಂತರ ಅಲ್ಲಿ ಅವರು ಕೊಡೋ ಒಂದು ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತು ಚೌಡರೆಡ್ಡಿಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿರುವ ಒಂದು ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಊಟ ಮಾಡಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಹೋಗಬೇಕು ಅಂತ, ಹಿರಿಯರು ಕಿರಿಯರು ಎಲ್ಲರೂ ಬರಬೇಕು ಅಂತ ನಮ್ಮೆಲ್ಲ ಚಿಂತಾಮಣಿ ಕ್ಷೇತ್ರ, ಚಿಂತಾಮಣಿ ಟೌನು ಮತ್ತು ಇಡೀ ಜಿಲ್ಲೆಯ ನಮ್ಮ ಕುಟುಂಬದ ಮೇಲಿರೋ ವಿಶ್ವಾಸ ಇರುವಂಥವರೆಲ್ಲರಿಗೂ ನನ್ನ ಮನವಿ. ಇಡೀ ರಾಜ್ಯದಲ್ಲಿ ಯಾರಾದರೂ ಒಂದು ಶಿಸ್ತಿನ ಸಿಪಾಯಿಗಳಂತಿದ್ದಾರೆ ಅಂದರೆ ನಮ್ಮ ಚಿಂತಾಮಣಿ ಕ್ಷೇತ್ರದ ಕಾರ್ಯಕರ್ತರೆ. ಇದೆಲ್ಲ ತಾವು ಇದುವರೆಗೂ ನಡೀತಾ ಇರುವಂಥ ಪ್ರತಿಯೊಂದು ಸಭೆಯಲ್ಲಿ ತಾವು ಅದನ್ನು ನಿರ್ದಿಷ್ಟವಾಗಿ ತೋರಿಸಿದ್ದೀರ. ಈಗ ಅದಕ್ಕಿಂತ ಒಂದು ಮೆಟ್ಟು ಜಾಸ್ತಿ ಹೋಗ್ಬೇಕಾಗುತ್ತೆ. ನಾವು ಶಿಸ್ತಿನ ಸಿಪಾಯಿಗಳು, ನಾವೊಂದು ಟೈಮ್ಗೆ ಬದ್ಧರಾಗಿರ್ತೀವಿ, ನಾವು ಇಷ್ಟು ಜನ ಕರ್ಕೊಂಡ್ ಬರ್ತೀವಿ ಅನ್ನೋದ್ರ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಿ ಬ್ರ್ಯಾಂಡ್ ಚಿಂತಾಮಣಿ ಅಂತ ಏನಿದೆಯೋ ಬ್ರ್ಯಾಂಡ್ ಚಿಂತಾಮಣಿನ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕತೆ ಇದೆ. ನಾನೇ ಆಗಲಿ, ನಮ್ಮ ಮಾಧ್ಯಮದ ಮಿತ್ರರೇ ಆಗಲಿ, ಯಾರು ಎಷ್ಟು ಇದ್ರ ಬಗ್ಗೆ ಪಬ್ಲಿಸಿಟಿ ಮಾಡಿದ್ರೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಮೌನದ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ತಮ್ಮಲ್ಲಿ ನಾನು ಮತ್ತೆ ಮತ್ತೆ ನಿಮ್ಮಲ್ಲಿ ನನ್ನ ಮನವಿ ಏನಂದ್ರೆ, ಶಿಸ್ತಿನ ಸಿಪಾಯಿಗಳಂತೆ ತಗೊಂಡು ಹೋಗೋಕೆ ಅವಕಾಶ ಮಾಡಿಕೊಟ್ಟು ಆ ಬ್ರ್ಯಾಂಡ್ ಚಿಂತಾಮಣಿ ರಾಷ್ಟ್ರ ಮಟ್ಟದಲ್ಲಿ ಇದ್ದಾಗ ಆ ಒಂದು ಹೆಮ್ಮೆ ತಮಗೆಲ್ಲ ಸೇರತ್ತೆ, ಆ ಕೀರ್ತಿ ತಮಗೆಲ್ಲರಿಗೂ ಸೇರತ್ತೆ. ಸೊ ಪ್ರತಿಯೊಬ್ಬ ಚಿಂತಾಮಣಿ ನಾಗರಿಕರಿಗೆ ಆ ಕೀರ್ತಿ ಸೇರತ್ತೆ ಅಂತ ಹೇಳಿ.